ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ನೋಡಿ. ಇದು ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಶುದ್ಧ ತೃತೀಯ, ಶುಕ್ರವಾರ, 24/10/2025. ಈ ದಿನದ ಪಂಚಾಂಗ ಏನಪ್ಪ ಅಂದರೆ, ವಾರ ಬಂದು ಶುಕ್ರವಾರ, ತಿಥಿ ಬಂದು ತೃತೀಯ, ನಕ್ಷತ್ರ ಬಂದು ಅನುರಾಧ. ಬೆಳಗಿನ ಜಾವ ಮಾರದಿನ 5:30ರವರೆಗೂ ಇರ್ತದೆ, ಅಂದರೆ 60 ಗಡಿಗಳ ಮೇಲೆ ಇರ್ತದೆ ಇದು. ಯೋಗ ಬಂದು ಸೌಭಾಗ್ಯ, ಕರಣ ಬಂದು ತೈತಲೆ. ಈ ದಿನದ ವಿಶೇಷ ಏನಪ್ಪ ಅಂದರೆ, ಬುಧನು ವೃಶ್ಚಿಕ ರಾಶಿ ಪ್ರವೇಶ ಮಾಡ್ತಾನೆ. ಆಗ ಈ ರಾಶಿಗಳ ಸ್ಥಾನ ತಿಳ್ಕೊಬೇಕಾದ್ರೆ, ಸೂರ್ಯನು ತುಲಾರಾಶಿಯೊಳಗಿದ್ದಾನೆ, ಚಂದ್ರನು ಧನುಸ್ ರಾಶಿ, ಕುಜನು ತುಲಾರಾಶಿ, ಬುಧನು ವೃಶ್ಚಿಕ ರಾಶಿ, ಗುರು ಕರ್ಕಾಟಕ ರಾಶಿ, ಶುಕ್ರನು ಕನ್ಯಾ ರಾಶಿ, ಶನಿ ಮೀನರಾಶಿ, ರಾಹು ಕುಂಭರಾಶಿಯಲ್ಲಿ ಮತ್ತು ಕೇತು ಸಿಂಹರಾಶಿಯಲ್ಲಿದ್ದಾರೆ. ಈ ಒಂದು ಬುಧನ ಚಲನೆಯಿಂದ ಕೆಲವರಿಗೆ ಚೇಂಜಸ್ಸು ಆಗ್ತದೆ ಗೋಚಾರ. ಅವುಗಳನ್ನ ಸೇರಿಸಿ ನಾವು ಒಟ್ಟಿಗೆ ನಿಮಗೆ ಈ ಒಂದು ದ್ವಾದಶ ರಾಶಿಗಳ ಗೋಚಾರ ಫಲ ಹೇಳ್ತಾ ಇದ್ದೀವಿ. ಆದ್ಮೇಲೆ ಮೇಷರಾಶಿಯವರಿಗೆ ಸ್ನೇಹನಾಶ, ಸ್ಥಾನನಾಶ. ಈ ಸ್ಥಾನನಾಶದಿಂದ ಅನುಕೂಲ ನೋಡಿ ಹಂಗಿದೆ, ಸ್ಥಾನನಾಶದ ಅನುಕೂಲ ಮತ್ತು ಒಂದು ಕಾರ್ಯ ತಾಮಸ, ಒಂದು ಕೆಲಸದಲ್ಲಿ ತಾಮಸ ಅಂದರೆ ಸ್ವಲ್ಪ ನಿಧಾನಿಸ್ತಕ್ಕಂಥದ್ದು, ಮತ್ತು ಶತ್ರು ಭಯ. ನೋಡಿ, ವ್ಯಾಪಾರಸ್ಥರಿಗೆ ಅಲ್ಪ ಲಾಭ ಇವತ್ತು. ಯಾರ್ಯಾರು ವ್ಯಾಪಾರ ಮಾಡ್ತಾರೆ ಎಲ್ಲ ರೀತಿ ವ್ಯಾಪಾರಸ್ಥರಿಗೆ ಅಲ್ಪ ಲಾಭ. ಇವತ್ತು ಕೃಷಿಕರಿಗೆ ಅನುಕೂಲವಾದ ದಿನ. ಸ್ವಲ್ಪ ವ್ಯವಸಾಯ ಕಾರ್ಯಗಳಲ್ಲಿ ಕೈಗೊಳ್ಳೋಕ್ಕೆ ಅವರಿಗೀಗ ಮಳೆಯ ತೊಂದರೆ ಇತ್ತು, ಈ ಎರಡರಲ್ಲಿ ನಿವಾರಣೆ ಆಗ್ತದೆ. ಈ ಹಾಲಿನ ಉತ್ಪನ್ನಗಳು ಮತ್ತು ಹಾಲು ಮಾರ್ತಕ್ಕಂಥವ್ರಿಗೆ ಈ ದಿನ ಶುಭಕರವಾದ ದಿನ. ನೀವು ಗುರುಬ್ರಹ್ಮ ಗುರುವಿಷ್ಣು ಅಂತೇಳಿ ಗುರುವಿನ ಸ್ಮರಣೆ ಮಾಡಿ ಸಾಕು. ಒಂದು ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟ ಬಣ್ಣ. ಆದ್ಮೇಲೆ ಮುಂದಕ್ಕೆ ವೃಷಭ ರಾಶಿಗೆ ಬಂದಾಗ ನೋಡಿ, ಇವರಿಗೆ ಈ ದಿನ ವ್ಯಾಧಿ, ಏನೋ ಒಂಥರ ಇರುಸುಮುರುಸು, ಅದರ ಜೊತೆಗೆ ದುಡ್ಡು ಸಹ ಲಾಭ ಇದೆ, ದ್ರವ್ಯ ಲಾಭ ಮತ್ತು ರೋಗವೃದ್ಧಿ. ಈ ನೌಕರರಿಗೆ ಶುಭ, ಅಧಿಕಾರಿಗಳಿಗೆ ಕೆಲಸದ ಹೊರೆ, ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯ ದಿನ. ಈ ದಿನ ಹೂವಿನ ವ್ಯಾಪಾರಿಗಳಿಗೆ ನಷ್ಟ ಆಗ್ತಕ್ಕಂಥ ಸಂಭವ ಇದೆ. ವ್ಯಾಪಾರಿಗಳಿಗೂ ನಷ್ಟ, ರೈತರಿಗೂ ನಷ್ಟ ಇದೆ. ಆದ್ದರಿಂದ ಹೂವಿನ ಬೆಳೆಗಾರರು ಸ್ವಲ್ಪ ತಾಮಸ ವಹಿಸೋದು. ನೀವು ನಾರಾಯಣ ಸ್ಮರಣೆ ಮಾಡಿ. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಮಿಥುನ ರಾಶಿಯವರಿಗೆ ಈ ದಿನ ದ್ರವ್ಯ ಲಾಭ, ಬಂಧು ಸೌಖ್ಯ, ರೋಗ ಭಯ, ಸೌಖ್ಯ ವೃದ್ಧಿ. ಈ ಕೃಷಿ ಕಾರ್ಮಿಕರಿಗೆ ಬಹಳ ಉತ್ತಮವಾದ ದಿನ.
ಸ್ವ ಉದ್ಯೋಗಿಗಳಿಗೆ ಅಲ್ಪ ಲಾಭ. ಈ ವೈದ್ಯ ವೃತ್ತಿಲಿರ್ತಕ್ಕಂಥವ್ರಿಗೆ ಪೂರ್ತಿ ಕೆಲಸ ಇರ್ತದೆ ಇವತ್ತು. ನೀವು ಯಾರೋ ಮಿಥುನ ರಾಶಿಯವರು ಗುರುದರ್ಶನ ಮಾಡಿ ದಾರಿಲಿ ಹೋಗುವಾಗ ಯಾವ್ದಾದ್ರು ಗುರುಗಳ ದೇವಸ್ಥಾನ, ರಾಘವೇಂದ್ರ ಸ್ವಾಮಿದಾಗ್ಬೋದು, ಕೈವರ್ನಾಥ ಸ್ವಾಮಿದಾಗ್ಬೋದು, ಏನೋ ವೀರಬ್ರಹ್ಮೇಂದ್ರಾಗ್ಬೋದು, ಯಾವುದೇ ಒಂದು ಗುರುವಿನ ಸ್ಥಾನ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅದೇ ರೀತಿಯಲ್ಲಿ ಕರ್ಕಾಟಕ ರಾಶಿಗೆ ಬಂದಾಗ ಈ ಕರ್ಕಾಟಕ ರಾಶಿಗರಿಗೆ ಮನೋವ್ಯಥೆ, ಸೌಖ್ಯ ವೃದ್ಧಿ, ಶತ್ರು ಭಯ, ಸ್ವಲ್ಪ ಅಪಕೀರ್ತಿ ಬರ್ತಕ್ಕಂಥ ದಿನ. ಆದರೂ ಮಧ್ಯಾಹ್ನದ ಮೇಲೆ ಸಂತೋಷದಾಯಕ ದಿನಗಳು ಬರ್ತವೆ. ಉನ್ನತ ವ್ಯಾಸಂಗ ಮಾಡ್ತಿರ್ತಕ್ಕಂಥವ್ರಿಗೆ ಶುಭ ದಿನ. ಈ ಲೋಹದ ವ್ಯಾಪಾರಿಗಳು, ಲೋಹಗಳೆಂದರೆ ಕಬ್ಬಿಣ, ಹಿತ್ತಾಳೆ, ತಾಮ್ರ, ಬೆಳ್ಳಿ, ಬಂಗಾರ ಸಹ ಲೋಹಗಳೇ, ಅವರಿಗೆ ಶುಭಕರವಾದ ದಿನ. ಏನೋ ಇದನ್ನು ನೀವೇನಪ್ಪ ಮಾಡಬೇಕಾದ್ರೆ ದಾರಿಯಲ್ಲಿ ಹೋಗೋವಾಗ ಒಂದು ಪ್ಯಾಕೆಟ್ ಬಿಸ್ಕತ್ ಇಟ್ಕೊಂಡ್ರಿ, ಎಲ್ಲಾದರೂ ಕೋತಿಗಳು ಕಾಣಿಸಿದ್ರೆ ಅವುಗಳಿಗೆ ಹಾಕಿ, ಈ ಮಂಗಗಳಿಗೆ ಊಟ ಹಾಕಿದ್ರೆ ಈ ದಿನ ನಮಗೆ ಒಳ್ಳಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಅದೃಷ್ಟ ಸಂಖ್ಯೆ 2, ಪಶ್ಚಿಮ ದಿಕ್ಕು ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಆದ್ಮೇಲೆ ನೋಡಿ, ಲಕ್ಷ್ಮೀಕರವಾದ ದಿನ, ಶುಭ ಇವತ್ತು. ಜ್ಞಾನವೃದ್ಧಿ, ಕಾರ್ಯದಲ್ಲಿ ವಿಕಲ್ಪ ಇರೋದಿಲ್ಲ, ಆದರೂ ಸ್ವಲ್ಪ ಭಯ ಇರ್ತದೆ. ಸ್ವ ಉದ್ಯೋಗಿಗಳಿಗೆ ಹೆಚ್ಚಿನ ಅವಕಾಶಗಳು ಸಿಗ್ತದೆ. ರೈತರಿಗೆ ಶುಭವಾದ ದಿನ. ಈ ಎಲೆಕ್ಟ್ರಿಷಿಯನ್ಸು, ಪ್ಲಂಬರ್ಸು, ಈ ಡಿಸೈನರ್ಸು, ಈ ವರ್ಕ್ಶಾಪ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ನೀವೆಲ್ಲ ಗುರುಸೇವೆ ಮಾಡಿ. 5 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಮುಂದಕ್ಕೆ ಕನ್ಯಾ ರಾಶಿಗೆ ಬಂದಾಗ ಇವರಿಗೆ ದಿನದಲ್ಲಿ ಸೌಖ್ಯ, ಸೌಖ್ಯದಲ್ಲಿ ಸಹ ವ್ಯಾಕುಲತೆ, ಸ್ವಲ್ಪ ಬುದ್ಧಿ ಕ್ಲೇಶ ಆಗ್ತಕ್ಕಂಥದ್ದು, ಸ್ವಲ್ಪ ಭಯ ಬರ್ತದೆ. ಆದರೂ ಸಹ ಯಾವುದೇ ತೊಂದರೆಗಳಾಗೋದಿಲ್ಲ. ರೈತರಿಗೆ, ಕೃಷಿ ಕಾರ್ಮಿಕರಿಗೆ, ದಿನಗೂಲಿ ನೌಕರರಿಗೆ ಹೊಸ ಹೊಸ ಅವಕಾಶಗಳು ಬರ್ತದೆ ಇವತ್ತು. ಹೊಸ ಹೊಸದಾಗಿ ಏನಾದರೂ ಮಾಡಬೇಕು ಅನ್ನೋ ಒಂದು ಅವಕಾಶ ಬರ್ತದೆ. ಈ ಜವಳಿ ಮಾಡೋರು, ಗಾರ್ಮೆಂಟ್ಸ್ ಮಾಡೋರು, ಟೈಲರ್ಸ್ಗೆ ಒಳ್ಳೆಯ ಶುಭ ದಿನ. ಗೋಗ್ರಾಸ ಅಂದರೆ ಹಸುವಿಗೆ ಏನಾದರೂ ಒಂದು ಬಾಳೆಹಣ್ಣು, ಒಂದು ಬೆಲ್ಲನೋ ಕೊಡಿ ಹಸುವಿಗೆ, ಅದಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. 6 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಬಣ್ಣ ಅದೃಷ್ಟ ಬಣ್ಣ. ಕನ್ಯಾ ರಾಶಿನ ತುಲಾರಾಶಿಗೆ ಬಂದಾಗ ಸ್ವಲ್ಪ ಇವತ್ತಿನ ದಿನ ನಿಮಗೆ ನೆಗಡಿ, ಕೆಮ್ಮು, ತಲೆನೋವು ಇರ್ತಕ್ಕಂಥದ್ದು, ಮೈಕೈ ನೋವು ಇರ್ತಕ್ಕಂಥದ್ದು, ಸ್ವಲ್ಪ ಈ ದಿನ ಆರೋಗ್ಯದಲ್ಲಿ ಕಡಿಮೆ ಇರ್ತದೆ. ಆದರೂ ಶುಭ. ನಿಮಗೆ ದ್ರವ್ಯಲಾಭ ಇರ್ತದೆ, ಧನಲಾಭ ಇರ್ತದೆ, ಕಾರ್ಯಯತ್ನ ಇರ್ತದೆ. ಅದಲ್ಲದೆ ನಿಮಗೆ ಹಿರಿಯರ ದರ್ಶನ ಆಗ್ತದೆ ಇವತ್ತು. ನಿಮಗೆ ಪ್ರಯಾಣದಿಂದ ಲಾಭ ಎಲ್ಲ ಇದೆ, ಒಳ್ಳೆಯದೇ ಇದೆ ತುಲಾರಾಶಿಯವರಿಗೆ. ನೀವು ಔಷಧಿ ಅಥವಾ ಕೆಮಿಕಲ್ಸ್ ಮಾರ್ತಕ್ಕಂಥವ್ರು, ಕ್ರಿಮಿನಾಶಕ ಮಾರ್ತಕ್ಕಂಥವ್ರು ಒಳ್ಳೆ ವ್ಯಾಪಾರ ಪಡಿತೀರಿ. ಆದರೆ ಇದೇನಪ್ಪ ಅಂದ್ರೆ ಮಾಡಬೇಕಂದ್ರೆ ನೀವು ಒಂದು ಪ್ಯಾಕೆಟ್ ಬಿಸ್ಕತ್ ಏನಾದ್ರು ಇಟ್ಕೊಂಡಿರಿ. ದಾಯಿಲಿ ಬರೋವಾಗ ನಾಯಿಗಳಂದರೆ ಬಹಳ ಭೈರವನ ವಾಹನ ಅದು. ಅದೇ ರೀತಿಯಾಗಿ ತ್ರಿಮೂರ್ತಿ ರೂಪರಾಗಿರ್ತಕ್ಕಂಥ ದತ್ತಾತ್ರೇಯನ ವಾಹನ ಆಗಿರ್ತಕ್ಕಂಥ ನಾಯಿಗಳಿಗೆ ಎಲ್ಲದಕ್ಕೂ ಒಂದೆರಡು ಬಿಸ್ಕತ್ ಹಾಕಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ, ಗುರುಬಲ ಬರ್ತದೆ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಇವರಿಗೆ ಪ್ರಯಾಣ, ಆ ಪ್ರಯಾಣದಿಂದ ಧನಹಾನಿ, ಕಷ್ಟಪ್ರಾಪ್ತಿ, ಎರಡು ಮೂರು ತೊಂದರೆಗಳು. ಪ್ರಯಾಣ ಮಾಡ್ತಾರೆ, ಅದರಿಂದ ಖರ್ಚು ಆಗ್ತದೆ ಮತ್ತು ಕಷ್ಟನೂ ಬರ್ತದೆ. ಅದೆಲ್ಲ ಆದಮೇಲೆ ಯಾವುದೋ ಒಳ್ಳೆಯ ಸಂಪತ್ತು ಸಿಗ್ತಕ್ಕಂಥ ಒಂದು ವಿಚಾರ ಬರ್ತದೆ. ಇದೆಲ್ಲದರ ಜೊತೆಯಲ್ಲಿ ಯಾವುದೆಲ್ಲಾದ್ರಲ್ಲಿ ಒಳ್ಳೆಯ ಸುಖ ಭೋಜನ ಸಿಗ್ತದೆ ಇವತ್ತು. ಒಳ್ಳೆಯ ಭೋಜನ, ಭೂರಿ ಭೋಜನ. ಸಣ್ಣ ಪ್ರಮಾಣದ ಕೈಗಾರಿಕೆಗಳಲ್ಲಿ ಇರ್ತಕ್ಕಂಥ ನೌಕರರು, ಮಾಲೀಕರಿಗೆ ಶುಭ, ರೈತರಿಗೆ ಅಲ್ಪ ಪ್ರಗತಿ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಈ ತರಕಾರಿ, ಹಣ್ಣು, ಹೂವು, ವೀಳ್ಯದೆಲೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಶುಭಕರವಾದ ದಿನ. ಗುರು ಸ್ಮರಣೆ ಮಾಡಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ ಗುರುಗಳನ್ನು ಗುರುವೇ ನಮಃ ಅಂದ್ಕೊಳ್ಳಿ. 2 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅಲ್ಲಿಂದ ಮುಂದಾಗ ಧನುಸ್ ರಾಶಿಯವರಿಗೆ ದೇಹ ಸೌಖ್ಯ, ವ್ಯಾಕುಲತೆ ನಾಶ, ಏನೋ ಸ್ವಲ್ಪ ಹೆಚ್ಚಿನ ಖರ್ಚು, ಶುಭವೃದ್ಧಿ, ಒಳ್ಳೆ ಶುಭಕರವಾಗಿರ್ತಕ್ಕಂಥದ್ದು, ಒಳ್ಳೆ ಊಟ ಸಿಗ್ತದೆ, ಆದರೆ ದುಡ್ಡು ಖರ್ಚಾಗ್ತದೆ. ಪೆಡ್ಲರ್ಸ್ ಅಂತಾರೆ ನೋಡಿ, ಈ ಸೈಕಲ್ಗಳ ಮೇಲೆ ಅವುಗಳ ಮೇಲೆ ಇವುಗಳ ಮೇಲೆ ವಸ್ತುಗಳು ಹಾಕೊಂಡು ಮಾರ್ತಕ್ಕಂಥವ್ರಿಗೆ ಈ ದಿನ ಒಳ್ಳೆ ಲಾಭ ಇದೆ. ಹಾಗೂ ಕುಶಲಕರ್ಮಿಗಳಿಗೆ ಸಹ ಒಳ್ಳೆಯ ದಿನ ಆಗಿದೆ ಇವತ್ತು. ಈ ಹೂವಿನ ವ್ಯಾಪಾರಿಗಳು ಹಾಗೂ ರೈತರಿಗೆ ಒಳ್ಳೆಯದಾದ ಲಾಭಾಂಶ ಬರ್ತದೆ. ಗುರು ಸ್ಮರಣೆ ಮಾಡಿ. 4 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಮಕರ ರಾಶಿಗೆ ಬಂದಾಗ ದ್ರವ್ಯ ಲಾಭ, ಸೌಖ್ಯ, ಧನಲಾಭ, ಬಹಳ ಸಂತೋಷವಾದ ದಿನ. ಆದರೂ ಸಹ ಸಿಕ್ಕಾಪಟ್ಟೆ ನೀರಿನಂತೆ ದುಡ್ಡು ಖರ್ಚಾಗುತ್ತೆ ಇವತ್ತಿಗೆ. ಎಲ್ಲರಿಗೂ ಈ ಮಕರ ರಾಶಿಯವರಿಗೆ ಅತ್ಯಂತ ಶುಭಕರವಾದ ದಿನ. ಏನೋ ಉತ್ತಮವಾದ ಲಾಭ ಹಾಗೂ ಸೌಖ್ಯ. ಈ ಬಂಗಾರ, ಬೆಳ್ಳಿ, ವಜ್ರಗಳನ್ನು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರಗಳಾಗ್ತದೆ. ನೀವು ಗೋಗ್ರಾಸ ಕೊಡಬೇಕು, ಹಸುವಿಗೆ ಸ್ವಲ್ಪ ಊಟ ಕೊಡಬೇಕು, ಬಾಳೆಹಣ್ಣಾಗಲಿ ಬೆಲ್ಲ ಆಗಲಿ ಅಥವಾ ಒಂದು ಎಲೆಯಲ್ಲಿ ಊಟ ಹಾಕ್ಕೊಂಡು ಬಂದು ಅದ್ರ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ಒಳ್ಳೆಯದಾಗ್ತದೆ. 1 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಮಕರದಿಂದ ಕುಂಭಕ್ಕೆ ಬಂದಾಗ ಇವರಿಗೆ ವ್ಯಾಧಿ ಭಯ ಇವತ್ತು, ಅದರ ಜೊತೆಯಲ್ಲಿ ನಷ್ಟ, ಏನೋ ವ್ಯವಹಾರ ಇಟ್ಟರೆ ನಷ್ಟ. ಇವುಗಳೆಲ್ಲ ಮಧ್ಯದಲ್ಲಿ ಪ್ರಿಯವಾದ ವಾರ್ತೆ ಬರ್ತದೆ. ಯಾವುದೋ ನಿಮ್ಗೆ ಇಷ್ಟಕರವಾಗಿರ್ತಕ್ಕಂಥ ಒಳ್ಳೆಯ ವಾರ್ತೆ ಬರ್ತದೆ, ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಎಲ್ಲರಿಗೂ ಸಾಮಾನ್ಯ ದಿನ ಕುಂಭರಾಶಿಯವರಿಗೆಲ್ಲ. ಏನೋ ಲಾಭ ಕಡಿಮೆ ಆಗಿದ್ದರೂ ಸಂತೋಷದ ಇರ್ತದೆ, ಶುಭ ಸುದ್ದಿಗಳು ಕೇಳ್ತೀರಿ. ಈ ರಿಟೇಲ್ ಟ್ರೇಡರ್ಸ್ ಅಂತಾರೆ ನೋಡಿ, ಹೋಲ್ಸೇಲಿಂದ ತಂದು ಮಾರ್ತಕ್ಕಂಥವ್ರು, ಎಲ್ಲ ರೀತಿ ರಿಟೇಲ್ ಟ್ರೇಡರ್ಸ್ಗೂ ಸಹ ಆಯಿತು ಶುಭ ದಿನ.
ಅವರು ಗುರು ಧ್ಯಾನ ಮಾಡಬೇಕು. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಕಡೆಯದಾಗಿ ಮೀನರಾಶಿಯವರು. ಈ ಮೀನರಾಶಿಯವ್ರಿಗೆ ಇವತ್ತು ಗೋಚಾರ ಫಲದಲ್ಲಿ ಬುದ್ಧಿ ಕ್ಲೇಶ, ಸ್ವಲ್ಪ ಬುದ್ಧಿ ಏನೋ ಓಡಾಡೋದಿಲ್ಲ ಫಾಸ್ಟಾಗಿ. ದ್ರವ್ಯ ಲಾಭ ಮಾಮೂಲಿಯಾಗಿ ಬರ್ತಕ್ಕಂಥ ಲಾಭಗಳಿರ್ತದೆ. ಆದರೂ ಸಹ ವ್ಯಾಪಾರದಲ್ಲಿ ಏನೋ ಒಂಥರ ಭಯ, ಶರೀರದಲ್ಲಿ ಏನೋ ಒಂಥರ ಮನಸ್ಸಿಗೆ ನೋವಿದ್ದಂತೆ ಒಂದು ಭಾವನೆ ಏನೋ, ಮತ್ತು ಮನೆಯಲ್ಲಿ ಸುಖಕರವಾಗಿರ್ತಕ್ಕಂಥ ವಾತಾವರಣ, ಒಳ್ಳೆ ಒಳ್ಳೆ ಸುದ್ದಿಗಳು ನಿಮಗೆ ಬರ್ತದೆ, ಒಳ್ಳೊಳ್ಳೆ ಫಲಗಳಿರ್ತದೆ. ಆದರೂ ಸಹ ಪ್ರಾರಂಭದಲ್ಲಿ ನಿಮಗೆ ಅದು ಕೆಟ್ಟದಾದ ದಿನವಾಗಿರ್ತದೆ. ಬರ್ತಾ ಬರ್ತಾ ಈ ದಿನ ಸುಧಾರಿಸುತ್ತೆ. ಎಲ್ಲರಿಗೂ, ಎಲ್ಲ ರೀತಿಯ ನೌಕರರಿಗೂ, ಅಂದರೆ ಅರೆಸೌಕಾರಿ, ಸರ್ಕಾರಿ, ಪ್ರೊಫೆಷನಲ್ಸು, ಆಫೀಸರ್ಸು ಎಲ್ಲರೇ ಆಗಲಿ, ಎಲ್ಲ ನೌಕರರೇ, ಆ ನೌಕರರಿಗೆ ಎಲ್ಲರಿಗೂ ಇವತ್ತು ಶುಭ ವಾರ್ತೆ ಇದೆ. ಯಾರಿಗೆ? ಮೀನರಾಶಿಯಲ್ಲಿರೋರ್ಗೆ ಮಾತ್ರ. ಈ ಹೋಲ್ಸೇಲ್ ಡೀಲರ್ಸ್ ಇರ್ತಾರೆ ನೋಡಿ, ಸಗಟು ವ್ಯಾಪಾರಿಗಳು, ಅವರಿಗೆ ಉತ್ತಮವಾದ ವ್ಯಾಪಾರ ವಹಿವಾಟು ನಡೀತದೆ ಇವತ್ತು. ಗುರು ಸ್ಮರಣೆ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆತ್ಮೇಲೆ. ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಕಾರ್ತಿಕ ಮಾಸದಲ್ಲಿ ನಿಮಗೆಲ್ಲ ಅಧಿಕ ಅಧಿಕವಾದ ಲಾಭಗಳು ಬರಲಿ, ಲಕ್ಷ್ಮೀಕರವಾಗಿರಲಿ ನಿಮಗೆಲ್ಲರಿಗೂ ಅಂತ ಹೇಳ್ತೀವಿ. ಹಾಗೂ ನಮ್ಮ ಸಾಯಿ ಸ್ಮೃತಿ ಚಾನಲ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಾಯಿ ಸ್ಮೃತಿ ಅಂತ ಹಾಕಿ ಚೆನ್ನಾಗಿ SAISMRUTH Smruthi Jyotishya ಅಂತ ಹಾಕಿ ಅಲ್ಲಿ ಹಾಕಿರ್ತೀವಿ ನಮ್ಮ ಇದರಲ್ಲಿ. ಆ ರೀತಿ ಹಾಕಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಲ್ಲಿ ಸಹ ಸಬ್ಸ್ಕ್ರಿಪ್ಷನ್ ಕೊಡಿಸಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಈ ದಿನದ ಕಾರ್ಯ ಮುಗಿಸಿದ್ದೇವೆ. ಓಂ ಶ್ರೀರಾಮ್.